ಏನೋ ಸಿದ್ಧಗಂಗಾ ಮಠದ ಮಕ್ಕಳ ಸ್ವಾಮಿ ನಿಷ್ಠೆ ಮತ್ತೆ ಮತ್ತೆ ಪ್ರೂವ್ ಆಗ್ತಾನೆ ಇದೆ. ಶಿವೈಕ್ಯರಾಗಿರುವಂತಹ ಕಾಯಕ ಯೋಗಿಗೆ ಮಕ್ಕಳು ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಬಂಡೆಯಲ್ಲಿರುವಂತಹ ಶ್ರೀಗಳ ಶಿಲ್ಪವನ್ನ ಸ್ವಚ್ಛ ಮಾಡ್ತಿರೋ ದೃಶ್ಯ ಕಂಡುಬಂತು ಇವತ್ತು. ಕೆಲ ವರ್ಷಗಳ ಹಿಂದೆ ಬಂಡೆಯಲ್ಲಿ ಕೆತ್ತಲಾಗಿತ್ತು ಶ್ರೀಗಳ ಉಬ್ಬು ಶಿಲ್ಪವನ್ನ. ತಮ್ಮ ಭುಜದ ಮೇಲೆ ನಿಂತು ಶ್ರೀಗಳ ಶಿಲ್ಪವನ್ನ ಸ್ವಚ್ಛಗೊಳಿಸಿದ್ದಾರೆ ಪುಟಾಣಿ ಮಕ್ಕಳು. ತನ್ನ ಭುಜ ಕೊಟ್ಟು ಶಿಲ್ಪ ಸ್ವಚ್ಛಗೊಳಿಸಲು ಸ್ನೇಹಿತನಿಗೆ ಮತ್ತೊಬ್ಬ ಬಾಲಕ ನೆರವಾಗಿದ್ದಾನೆ. ಸಿದ್ಧಗಂಗಾ ಮಠದಲ್ಲಿ ಕಂಡುಬಂದಂತಹ ದೃಶ್ಯ ನಿನ್ನೆ ನಾವು ನೋಡ್ತಾ ಇದ್ವಿ. ಊಟ ಮಾಡಿ ಆ ಪ್ರಸಾದವನ್ನ ಅರ್ಧ ತಿಂದು ಯಾರೋ ಬಿಸಾಕೋಕೆ ಹೋದಾಗ ಒಬ್ಬ ಹುಡುಗ ಯಾವ ರೀತಿಯಾಗಿ ಅದಕ್ಕೆ ರೆಬೆಲ್ ಆಗಿದ್ದ, ನೀವು ಬಿಸಾಕುವಂತಿಲ್ಲ, ಪೂರ್ತಿ ಖಾಲಿ ಮಾಡಬೇಕು ಅಂತ ಹೇಳಿ ವಾಪಸ್ ಕೊಟ್ಟು ತಿನ್ನೋ ರೀತಿ ಮಾಡಿದ್ದ ನಿನ್ನೆ ಒಬ್ಬ ಬಾಲಕ. ಅದು ನಾವು ನಿನ್ನೆ ನೋಡ್ತಾ ಇದ್ವಿ. ಇವತ್ತು ಮತ್ತೊಂದು ಅಲ್ಲಿನ ಮಕ್ಕಳ ಒಂದು ಒಳ್ಳೆಯ ಸಂಸ್ಕೃತಿ ಮಕ್ಕಳಿಗೆ ಯಾವ ರೀತಿ ಸಿಗ್ತಾ ಇದೆ, ಸಂಸ್ಕಾರ ಹೇಗೆ ಸಿಗ್ತಾ ಇದೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ. ಶ್ರೀಗಳ ಶಿಲ್ಪ ಇತ್ತು ಅಲ್ಲಿ ಬಂಡೆ ಮೇಲೆ, ಅದನ್ನ ಈ ಮಕ್ಕಳು ಕಷ್ಟಪಟ್ಟು ಸರ್ಕಸ್ ಮಾಡಿ ಕ್ಲೀನ್ ಮಾಡ್ತಿರೋದು ಕಂಡು ಬಂತು. ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ನಿಜಕ್ಕೂ ಕೂಡ ಸಿದ್ಧಗಂಗೆಯಲ್ಲಿ ಹರಿತಾ ಇರುವಂತಹ ಜ್ಞಾನ ಗಂಗೆಯಲ್ಲಿ ಮುಳುಗೇಳ್ತಿರುವಂತಹ ಈ ಮಕ್ಕಳು ಒಳ್ಳೆ ಸಂಸ್ಕಾರವನ್ನ ಪಡ್ಕೊಳ್ತಾ ಇದ್ದಾರೆ. ನಿನ್ನೆ ಅಲ್ಲಿ ಊಟ ತಟ್ಟೆಯನ್ನ ಬಿಸಾಕಕ್ಕೆ ಬಂದಾಗ ಪೂರ್ತಿ ಖಾಲಿ ಮಾಡದಿದ್ದಕ್ಕೆ ಬಾಲಕ ಯಾವ ರೀತಿ ತರಾಟೆ ತೆಗೆದುಕೊಂಡ, ಯಾವ ರೀತಿ ತನಗಿಂತ 10-20 ವರ್ಷ ದೊಡ್ಡವರಿಗೆ ಪಾಠ ಕಲಿಸ್ದ ಅನ್ನೋದು ನೋಡಿದ್ವಿ. ಇವತ್ತು ಮತ್ತೊಂದು ಉದಾಹರಣೆ ನೋಡ್ತಾ ಇದ್ದೀವಿ ಮಹೇಶ್.
ಹೌದು ಅಮರ್ ಪ್ರಸಾದ್, ಏನು ಖಂಡಿತ ಇದೊಂದು ಮಠದ ಮಕ್ಕಳು ನಿಜಕ್ಕೂ ಇದೊಂದು ದೊಡ್ಡ ವಿದ್ಯೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾಮನ್ ಆಗಿ ಎಲ್ಲ ಕಡೆನೂ ಎಲ್ಲ ಈ ಶ್ರೀಗಳನ್ನ ನೋಡೋ ರೀತಿನೇ ಬೇರೆ ಇರ್ತದೆ. ಆದ್ರೆ ಈ ಒಂದು ಮಠದಲ್ಲಿ ಶ್ರೀಗಳನ್ನ ದೇವರಂತಾನೆ ಭಾವಿಸಿರುವಂತದ್ದು. ಅಂದ್ರೆ ಪ್ರತಿಯೊಬ್ಬರು ಭಕ್ತರು ವಿದ್ಯಾರ್ಥಿಗಳು ಕೂಡ ದೇವರಂತಾನೆ ಭಾವಿಸಿರುವಂತದ್ದು. ಏನು ಆ ನಡೆದಾಡುವ ದೇವರು ಮತ್ತು ಹಾಗೂ ಮಕ್ಕಳ ನಡುವೆ ಈ ಸಂಬಂಧ ಯಾರಿಗೂ ಕೂಡ ಹೇಳಲು ತೀರ್ದಂತಾನೆ ಹೇಳ್ಬೋದು. ಈಗಾಗಲೇ ಏನು ಸಿದ್ಧಗಂಗಾ ಮಠದ ಬೆಟ್ಟದ ಮೇಲೆ ಇರುವಂತಹ ಕೆಲ ವರ್ಷಗಳ ಹಿಂದೆ ಈ ಬೃಹತ್ ಬಂಡೆಯಲ್ಲಿ ಒಂದು ಭಾವಚಿತ್ರವನ್ನು ಕೆತ್ತಲಾಗಿರ್ತಾರೆ. ಈ ಒಂದು ಭಾವಚಿತ್ರದ ಮೇಲೆ ಕಲೆಯಾಗಿದ್ದನ್ನ ಗಮನಿಸಿದಂತ ಮಕ್ಕಳು ಆ ಸ್ನೇಹಿತನ ಭುಜದ ಮೇಲೆನೆ ನಿಂತ್ಕೊಂಡು ಒಬ್ಬರ ಮೇಲೆ ಒಬ್ಬರು ಸಹಾಯ ಮಾಡ್ತಾ ಏನು ಭುಜಕ್ಕೆ ಭುಜ ಕೊಟ್ಟು ತನ್ನ ಗೆಳೆಯನ ಮೇಲೆತ್ತಿ ಈ ಒಂದು ಕಲೆಯನ್ನು ಸ್ವಚ್ಛ ಮಾಡಲು ಕೂಡ ಈ ಒಂದು ಪ್ರಯತ್ನ ಕೂಡ ಮಾಡಿರುವಂತದ್ದು. ಇನ್ನು ಶ್ರೀಗಳು ಏನು ಶಿವೈಕ್ಯ ಅಂತ ಭಾವುಕರಾಗ್ತಾರೆ. ಶ್ರೀಗಳು ಕಲಿಸಿರೋ ಪ್ರೀತಿ ಮತ್ತೆ ಪ್ರೇಮ ವಿಶ್ವಾಸ ಇದೆಲ್ಲಾನು ನಿಂತ್ಕೊಂಡು ನಿನ್ನೆ ಮೊನ್ನೆ ನಾವು ನೋಡ್ತಾ ಇದೀವಿ ಯಾವ ರೀತಿ ಭಾವುಕರಾದ್ರು ಅಂತ ಹೇಳಿ. ಒಟ್ಟಾರೆಯಾಗಿ ಏನು ಮಠದಲ್ಲಿ ಎಲ್ಲಿಲ್ಲದ ಅವಿನಾಭಾವ ಸಂಬಂಧ ಇತ್ತು ಮಕ್ಕಳು ಮತ್ತೆ ಶ್ರೀಗಳ ನಡುವೆ. ಶ್ರೀಗಳು ಅಷ್ಟೇ ಮಕ್ಕಳು ಕಂಡ್ರೆ ಅಪಾರವಾದಂತ ಪ್ರೀತಿ ಇತ್ತು. ಹಾಸ್ಪಿಟ್ಲಿಗೆ ಹೋಗಿರ್ಬೋದು ಮತ್ತೆ ಚೆನ್ನೈಗೆ ಹೋಗಿರುವಂತ ಸಂದರ್ಭದಲ್ಲಿ ನಾನು ಮಕ್ಕಳನ್ನ ನೋಡ್ಬೇಕು, ವಾಪಸ್ ಕರ್ಕೊಂಡೋಗಿ ಅಂತೇಳಿ ಹಠ ಕೂಡ ಹಿಡ್ದಿದ್ರು. ಈ ಒಂದು ಕಾರಣಕ್ಕೇನೆ ಮಕ್ಕಳು ಕೂಡ ಅದೇ ರೀತಿ ಶ್ರೀಗಳ ನಡುವೆ ಸಂಬಂಧ ಹೀಗೆ ಮುಂದುವರಿಯಿತು ಅಂತ ಹೇಳ್ಬೋದು Amar Prasad.
Thank you Mahesh.